ಹಲೋ ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥ ರೆಸಿಪಿ ಸೋರೆಕಾಯಿ ಹಲ್ವಾ, ಸೋರೆಕಾಯಿ ದೊಂಬ್ರಾಟ್ ಅಂತ ಕೂಡ ಹೇಳ್ತಾರೆ.
ಸೋರೆಕಾಯಿ ದೊಂಬರಾಟು.
ನೀವು ಮದುವೆ ಮನೆಗಳಲ್ಲಿ ನೋಡಿರ್ಬೋದು, ಇಷ್ಟಿಷ್ಟೇ ಇಷ್ಟಿಷ್ಟು ಹಾಕ್ಕೊಂಡು ಹೋಗ್ತಾರೆ. ಸೊ ಇದು ಇವತ್ತಿನ ರೆಸಿಪಿ. ಇದನ್ನು ಮಮ್ಮಿ ಮಾಡ್ತಿದ್ದಾರೆ. She is very good cook and great cook also. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅದಕ್ಕೆ ಬೇಕಾಗಿರುವಂಥದ್ದು ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ಸೋರೆಕಾಯಿನ ನೋಡಿ, ಇದು ಸೋರೆಕಾಯಿ ಅಂತ ಹೇಳ್ತಾರೆ. ಇದನ್ನು ಕಟ್ ಮಾಡಿಕೊಂಡು ಸ್ಕಿನ್ ರಿಮೂವ್ ಮಾಡಿ ಒಳಗಡೆ ತಿರುಳು ಏನಿದೆ ನೋಡಿ, ಈ ತಿರುಳು ಏನಿದೆ ಇದನ್ನು ತೆಗೆದುಬಿಟ್ಟು ಈ ಗ್ರೇಟರಲ್ಲಿ, ಈ ತುರೆಮಣೆ ಸರೆಮಣೆ ಏನು ಹೇಳ್ತೀರಾ, ಇದರಲ್ಲಿ ಸಣ್ಣದಾಗಿ ತುರಿದಿಟ್ಕೊಂಡಿದ್ದಾರೆ. ನೆನಪಲ್ಲಿರಲಿ, ಸ್ಕಿನ್ ರಿಮೂವ್ ಮಾಡಬೇಕಾದ್ರೂ ಚರ್ಮ ದಪ್ಪ ಇರುತ್ತೆ, ಅದನ್ನು ತೆಗೆದುಬಿಟ್ಟು ಮಾಡ್ಕೋಬೇಕು. ಆ ನಂತರ ಹಾಲು ಒಂದು 100 ಗ್ರಾಮ್ಸ್ ಅಷ್ಟು ತೊಗೊಂಡು 100 ml ಅಷ್ಟು ತೊಗೊಂಡಿದ್ದಾರೆ, ಸಾಕು. ಇದು 1/4 ಕಿಲೋ ಸೋರೆಕಾಯಿ, ಹಾಲು, ಏಲಕ್ಕಿ ಪುಡಿ, ಇದು ತುಪ್ಪ, ಇದು ಬಂದು ಚಿರೋಟಿ ರವೆ. ಚಿರೋಟಿ ರವೆ ಆಲ್ಮೋಸ್ಟ್ ನೀವು 3ರಿಂದ 4 ಸ್ಪೂನು, ಒಂದು 25ರಿಂದ 30 ಗ್ರಾಮ್ ತೊಗೊಂಡ್ರೆ ಸಾಕು. ಆ ನಂತರ ಏಲಕ್ಕಿ, ಸಾರಿ ಗೋಡಂಬಿ, ಕ್ಯಾಶ್ಯೂ ನಟ್ಸ್, ರೈಸನ್, ದ್ರಾಕ್ಷಿ, ಇದು ಬಾದಾಮಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ಗಾರ್ನಿಷಿಂಗೋಸ್ಕರ. ಆನಂತರ ಸಕ್ಕರೆ. ಸಕ್ಕರೆ ಏನಿದೆ ಇದರಲ್ಲಿ ಸಕ್ಕರೆಗೂ ಮತ್ತು ಇದಕ್ಕೂ ಕೂಡ, ಸಕ್ಕರೆಗೂ ಸೋರೆಕಾಯಿಗೂ ಸಮ ಪ್ರಮಾಣ ತೊಗೊಳ್ತಾರೆ. ಬಟ್ ನಾನಿಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಸಾಕಾಗುತ್ತೆ ನಿಮಗೆ, ಇಲ್ಲಾಂದರೆ ಹೆವಿ ಸ್ವೀಟ್ ಅನಿಸುತ್ತೆ. ಇವಾಗ ನೀವು ಕೋವಾ ಕೂಡ ಆ್ಯಡ್ ಮಾಡ್ಕೋಬೋದು. ಕೋವಾ ಬಂದು ನಿಮ್ಮ ಆಪ್ಷನಲ್ಲು. ಈಗ ಚಿರೋಟಿ ರವೆನ ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಳ್ಳೋಣ, ಲೈಟಾಗಿ, ಜಾಸ್ತಿ ಏನು ಬೇಡಿ. ನೋಡಿ ಈಗ ಇದಾಗಿದೆ, ಇದನ್ನೊಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ಆ ನಂತರ ಒಂದು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಕಾದ ನಂತರ ಈ ದ್ರಾಕ್ಷಿ ಗೋಡಂಬಿ ಏನಿದೆ ಅದನ್ನು ಹಾಕ್ಕೊಳ್ಳೋಣ. ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಇನ್ನೇನಾಯಿತು ಅಂತ ಅಂದಾಗ ಒಂದು 2ರಿಂದ 3 ಸೆಕೆಂಡ್ ಡಿಫ್ರೆನ್ಸಲ್ಲಿ ಹಿಂದೆ ದ್ರಾಕ್ಷಿ ಹಾಕಿ. ನೋಡಿ ಈಗ ಇದನ್ನು ತೆಗೆದಿಟ್ಕೊಂಡಿದ್ದಾರೆ. ಈಗ ಒಂದು 3 ಸ್ಪೂನ್ ತುಪ್ಪ ಹಾಕ್ಕೊಂಡು, ಈಗ ಒಂದು 3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈ ಸೋರೆಕಾಯಿ ಏನಿದೆ ಅದನ್ನು ಹಾಕ್ಕೊಂಡು ಹುರ್ಕೊಬೇಕು ಚೆನ್ನಾಗೆ. ಸ್ಮೆಲ್ ಏನಿದೆ ತುಂಬ ಚೆನ್ನಾಗಿ ಬರ್ತಿದೆ, ಫ್ಲೇವರು. ಚೆನ್ನಾಗಿ ಹುರ್ಕೊಬೇಕು. ನೋಡಿ ಇಲ್ಲಿ ಕಾಣ್ತಿದೆ ಅಂದ್ಕೊಳ್ತೀನಿ, ನೀರು ಬಿಟ್ಕೊಳ್ತಿದೆ. ಇಷ್ಟು ನೀರು ಬಿಟ್ಕೊಂಡ್ರೂ ಸಾಕು. ಆ ನಂತರ ನೀವು ಸಕ್ಕರೆ ಹಾಕ್ಕೊಳ್ಳಿ. ಇದನ್ನು ನಾನು ಹುರ್ಲಿಕ್ಕೆ ತೊಗೊಂಡಂಥ ಸಮಯ 3ರಿಂದ 4 ನಿಮಿಷ. ಈಗ ಸಕ್ಕರೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಸಕ್ಕರೆ ಕೂಡ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಬರಬೇಕು. ಸಕ್ಕರೆ ಅದರಲ್ಲಿ ಕರ್ಗೋಗ್ಬೇಕು. ನೋಡಿ ಅದು ಸಕ್ಕರೆ ತೇವಾಂಶ ಬಿಟ್ಕೊಂಡು ನೀರು ಥರ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ನೋಡಿ ಚೆನ್ನಾಗಿ ಇದರಲ್ಲೇ ಬೇಯ್ಕೊಳ್ಳುತ್ತೆ.
ಚೆನ್ನಾಗಿ ಬೇಯ್ತು ಸೋರೆಕಾಯಿ.
ಅದು ಕರಗಲಿ ಫಸ್ಟು.
ಮತ್ತೆ ಮುಳುಗಿಲ್ಲ.
ಫ್ರೆಂಡ್ಸ್ ನೆನಪಲ್ಲಿರಲಿ, ಸ್ವಲ್ಪ ಸಕ್ಕರೆ ಕಡಿಮೆ ತೊಗೊಳ್ಳಿ. ನೀವು ಸಕ್ಕರೆ ತೀರಾ ಕಡಿಮೆ ಅಂದರೆ ಅರ್ಧಕ್ಕೆ ಅರ್ಧ ತೊಗೊಂಡ್ರೂ ಒಳ್ಳೇದೇ, ಸ್ವಲ್ಪ ಮಟ್ಟಿಗೆ ಕಡಿಮೆ ತೊಗೊಂಡ್ರೆ ಅದು ಚೆನ್ನಾಗಾಗುತ್ತೆ. ನೋಡಿ ಇದನ್ನು ಕರಗಿ ಇದು ಬೇಯಲಿಕ್ಕೆ ತೊಗೊಂಡಿದ್ದಂಥ ಸಮಯ 5 ನಿಮಿಷ. ಈಗ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಆ ಕ್ರಮ ಈ ಹಾಲು ಆಲ್ಮೋಸ್ಟ್ ಸುಂಡಬೇಕು, ಒಂದಕ್ಕೊಂದು ಬೆರ್ತೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಇದು ಕೇಸರಿ ಕಲರು. ಸಾರಿ, ನಾನು ತೋರಿಸ್ಬೇಕಾದ್ರೆ ಮರೆತೆ, ಸೈಡಲ್ಲಿ ಇಟ್ಕೊಂಬಿಟ್ಟಿದ್ದ ನನ್ನ ಮಗ. ಸೊ ಇದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವನ್ ನೀವು ಡೈಲ್ಯೂಟ್ ಮಾಡಿ ಹಾಕ್ಕೋಬೋದು. ನೋಡಿ, ಇದು ಜಸ್ಟ್ ನಾನು 2 ನಿಮಿಷ ಆಯಿತು ನಾನು ಹಾಲು ಹಾಕಿದ ತಕ್ಷಣ ಹಾಲು ಸುಂಡಿದೆ. ಈಗ ಸ್ಪೂನಲ್ಲಿ ತೊಗೊಂಡು ನಿಧಾನಕ್ಕೆ ತುಪ್ಪ ಒಂದೊಂದು ಸ್ವಲ್ಪ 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 ಹಾಕ್ಕೊಳ್ತಾ ಬರೋಣ. ಸಾಕು, ಒಂದು 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಫಸ್ಟ್ ಹಾಕ್ಕೊಂಡಿದ್ದೆ, ಈಗ ಹಾಕ್ಕೊಂಡಿದ್ದೀನಿ, ಸಾಕು. ನೋಡಿ, ಈಗ ಇದಕ್ಕೆ ಚಿರೋಟಿ ರವೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಅದನ್ನು ಅಷ್ಟೇ ನೋಡ್ಕೊಂಡು ನಿಧಾನ ಕಲಿಸ್ತಾ ಬಿಡಬೇಕು. ಒಂದೇ ಸತಿ ಅಟ್ ಎ ಟೈಮ್ ಏನೂ ಹಾಕಬಾರ್ದು, ಎಲ್ಲ ಲಮ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ, ರವೆ ಹಾಕಿದ ನಂತರ ಉರಿನ ನೀವು ಸಣ್ಣ ಮಾಡ್ಕೋಬೇಕು. ಮೀಡಿಯಮಿಂದ ಲೋ ಫ್ಲೇಮಲ್ಲೇ ಇರಲಿ ಯಾವಾಗ್ಲೂ. ಈಗ ಏಲಕ್ಕಿ ಹಾಕ್ಕೊಳ್ಳಿ. ಆನಂತರ ಈ ದ್ರಾಕ್ಷಿ ಗೋಡಂಬಿ ಏನು ಕರೆದಿಟ್ಕೊಂಡಿದ್ದೀವಿ ಅದು ಕೂಡ ಹಾಕ್ಕೊಂಡು ಲಾಸ್ಟಲ್ಲಿ ಒಂದು 2ರಿಂದ 3 ಸ್ಪೂನ್ ಮತ್ತೆ ತುಪ್ಪ ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ರಾಗಿ ಗುಡ್ಡುಗಳಲ್ಲೇ.
ಈಗ ನೋಡಿ, ಎಲ್ಲ ಒಂದು ಸೈಡ್ ಕೂತ್ಕೊಳ್ತಿದೆ, ಅಂದರೆ ಸಪ್ರೇಟ್ ಆಗ್ತಾಯಿಲ್ಲ, ಎಲ್ಲ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಗುಡ್ಡಿಗೆ ಬರ್ತಿದೆ. ಗೊತ್ತಾಗ್ತಿದೆ ಅಲ್ಲ? I think you can see. ಮಾ, ಒಂದು ನಿಮಿಷ ಇರಿ. ನೋಡಿ, ಎಲ್ಲ ಒಟ್ಟೊಟ್ಟಿಗೆ ಬರ್ತಾಯಿದೆ. ಸೈಡಲ್ಲಿ ಎಣ್ಣೆ ಕೂಡ ತುಪ್ಪ ಕೂಡ ಬಿಟ್ಕೊಳ್ತಿದೆ. ಇದಾಗಿದೆ ಅಂತಲೇ ಅರ್ಥ. ಇಷ್ಟೇ ಇವತ್ತಿನ ರೆಸಿಪಿ. ಈಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ರೆಸಿಪಿ ಸೋರೆಕಾಯಿ ದೊಂಬ್ರಾಟ್. ತುಂಬಾ ಈಸಿಯಾಗಿರುವಂಥದ್ದು. ಸೋರೆಕಾಯಿ ಹಲ್ವಾ ಅಂತ ಕೂಡ ಹೇಳ್ತಾರೆ. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ ಹಿಟ್ ಮಾಡಿ. ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. I will be waiting for your comments. Thank you. Bye.